ಈ ಸಂಚಿಕೆಯಲ್ಲಿ ಪ್ರಾಚೀನ ಭಾರತದಲ್ಲಿ ಕಂಡುಬರುವಂತಹ ಮಹಾಜನಪದಗಳು ಎಂಬುದರ ಬಗ್ಗೆ ತಿಳಿಯೋಣ. ಮಹಾಜನಪದಗಳು. ಒಂದು ಪಂಗಡವು ಒಂದು ನಿರ್ದಿಷ್ಟ ಭೌಗೋಳಿಕ ಪ್ರದೇಶದಲ್ಲಿ ನೆಲೆಗೊಂಡು ಆ ಪ್ರದೇಶದೊಂದಿಗೆ ರಾಜಕೀಯ ಅನನ್ಯತೆ ಹೊಂದಿ, ರಾಜ್ಯ ಪ್ರಭುತ್ವ ಹೊಂದಿದ ಸಣ್ಣ ರಾಜ್ಯಗಳನ್ನು ಜನಪದಗಳೆಂದು ಕರೆಯುತ್ತಾರೆ. ಸಣ್ಣ ರಾಜ್ಯಗಳನ್ನು ಆಕ್ರಮಿಸಿಕೊಂಡ ದೊಡ್ಡ ರಾಜ್ಯಗಳನ್ನು ಮಹಾಜನಪದಗಳೆಂದು ಕರೆಯುತ್ತಾರೆ. ಇಂತಹ ಮಹಾಜನಪದಗಳು ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಗಂಗಾ ಬಯಲಿನಲ್ಲಿ ಏಳಿಗೆ ಹೊಂದಿದವು. ಪ್ರಮುಖ 16 ಮಹಾಜನಪದಗಳೆಂದರೆ: 1. ಕಾಶಿ, 2. ಅಂಗ, 3. ಮಗಧ, 4. ಮಲ್ಲ, 5. ಚೇದಿ, 6. ವತ್ಯ, 7. ಕುರು, 8. ಪಾಂಚಾಲ, 9. ಮತ್ಸ್ಯ, 10. ಶೂರಸೇನ, 11. ಅಸ್ಮಕ, 12. ಅವಂತಿ, 13. ಕಾಂಬೋಜ, 14. ಗಾಂಧಾರ, 15. ಕೋಸಲ, 16. ವಜ್ಜಿ. ಹೀಗೆಯೂ ಬುದ್ಧನ ಸಮಕಾಲೀನ ಜನಪದಗಳಾಗಿದ್ದು ಅವುಗಳನ್ನ ಕ್ಷತ್ರಿಯರು ಆಳ್ವಿಕೆಯನ್ನು ಮಾಡುತ್ತಿದ್ದರು. ಈ ಮೇಲಿನ ಮಹಾಜನಪದಗಳ ಬಗ್ಗೆ ವಿವರವಾಗಿ ಈ ಕೆಳಗಿನಂತೆ ತಿಳಿಯೋಣ. 1. ಕಾಶಿ. ಇದು ಉತ್ತರ ಪ್ರದೇಶದ ಸುತ್ತಮುತ್ತ ಕೇಂದ್ರಿತವಾಗಿತ್ತು. ಇದರ ರಾಜಧಾನಿ ಕಾಶಿ ಅಥವಾ ಬನಾರಸ್. ಇದರ ಸ್ಥಾಪಕ ಮನೋಜ. 2. ಅಂಗ. ಇದು ಮಗಧದ ಪೂರ್ವಕ್ಕೆ ನೆಲೆಗೊಂಡಿತ್ತು. ಇದು ಬಿಹಾರಿನ ಡೋಂಘಿರ ಮತ್ತು ಬಾಗಲ್ಪುರ್ ಜಿಲ್ಲೆಗಳನ್ನ ಒಳಗೊಂಡಿತ್ತು. ಇದರ ರಾಜಧಾನಿ ಚಂಪಾ. 3. ಮಗಧ. ಇದು ಈಗಿನ ಬಿಹಾರ್, ಪಾಟ್ನಾ ಮತ್ತು ಗಯಾ ಜಿಲ್ಲೆಗಳನ್ನ ಒಳಗೊಂಡಿದೆ. ರಾಜಗೃಹ ಅಥವಾ ಗಿರಿ ವಜ್ರ ಆರಂಭದ ರಾಜಧಾನಿ, ಅನಂತರ ಪಾಟಿಲಿಪುತ್ರ ರಾಜಧಾನಿಯಾಗಿತ್ತು. ಈ ರಾಜ್ಯದ ಸ್ಥಾಪಕ ಜರಾಸಂಧ. ಬುದ್ಧನ ಸಮಕಾಲ ರಾಜರುಗಳೆಂದರೆ ಬಿಂಬಸಾರ ಮತ್ತು ಅಜಾತಶತ್ರು. ಇವರ ಕಾಲದಲ್ಲಿ ಮಗಧ ಪ್ರಬಲ ಪ್ರಾಂತ್ಯವಾಗಿತ್ತು. 4. ಮಲ್ಲ. ಇದು ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಮತ್ತು ವಶಿ ನಗರದಗಳನ್ನ ಒಳಗೊಂಡಿದ್ದು, ಇದರ ರಾಜಧಾನಿ ಪಾವ ಆಗಿತ್ತು. ಕುಶಾನರ ಮತ್ತೊಂದು ಭಾಗದ ರಾಜಧಾನಿ ಇದಾಗಿತ್ತು.
5. ಚೇದಿ. ಇದು ಯಮುನಾ ಮತ್ತು ನರ್ಮದಾ ನದಿಗಳ ನಡುವೆ ಇದೆ. ಇದರ ರಾಜಧಾನಿ ಸುತ್ತಿ ಮತ್ತಿ. ಚೇದಿಗಳಿಂದ ಮುಂದೆ ಟೈಂಗರಾಜು ಜನಿಸಿತು. ಇದು ಪ್ರಾಚೀನ ಭಾರತದ ಅತ್ಯಂತ ಪ್ರಮುಖ ಮನೆತನಗಳಲ್ಲಿ ಒಂದಾಗಿದೆ. 6. ವತ್ಯ. ಇದು ಚೇದಿ ರಾಜ್ಯದ ಉತ್ತರ ಮತ್ತು ಪೂರ್ವ ಅಂದರೆ ಗಂಗಾ ನದಿಯ ದಕ್ಷಿಣಕ್ಕೆ ಅಲಹಾಬಾದ್ ಜಿಲ್ಲೆಯಲ್ಲಿದೆ. ಇದರ ರಾಜಧಾನಿ ಕಾಶಾಂಬಿ. 7. ಕುರು. ಇದು ಈಗಿನ ದೆಹಲಿ, ಮೀರತ್, ದಾನೇಶ್ವರ ಜಿಲ್ಲೆಗಳನ್ನು ಒಳಗೊಂಡಿತ್ತು. ಇದರ ರಾಜಧಾನಿ ಇಂದ್ರಪ್ರಸ್ಥ. ಇದರ ಸ್ಥಾಪಕ ಧನಂಜಯ ಮಹಾಭಾರತಕ್ಕೆ ಸಂಬಂಧಿಸಿದ ಯುಧಿಷ್ಠಿರ ಗೋತ್ರಕ್ಕೆ ಸೇರಿದವನು. 8. ಪಾಂಚಾಲ. ಇದು ಈಗಿನ ಬರೇಲಿ, ಫಾರೂಖಾಬಾದ್, ಬುಂದೆಲ್ಖಂಡ್, ಅಲಿಗರ್ ಜಿಲ್ಲೆಗಳನ್ನು ಒಳಗೊಂಡಿತ್ತು. ಇದರ ರಾಜಧಾನಿ ಕಾಂಪಿಲ್ಯ. ಇದರ ಮುಂದಿನ ಮಹಾಜನಪದಗಳ ಬಗ್ಗೆ ತಿಳಿಯಲು ಮತ್ತು ಇತಿಹಾಸದ ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ತಿಳಿಯಲು HBD YouTube ಚಾನೆಲ್ನನ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಫಾಲೋ ಮಾಡಿ. ಧನ್ಯವಾದಗಳು.